ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ chickaballapura ಜಿಲ್ಲೆ ಸಂಯುಕ್ತಾಶ್ರಯದಲ್ಲಿ ಸಂಸ್ಕೃತಿಯ ನಾಯಕ ವಿಶ್ವಗುರು ಬಸವಣ್ಣನವರ 30ನೇ ಜಯಂತಿಯನ್ನು ಬುಧವಾರ chickaballapura ನಗರದ ಬಸವನಗುಡಿ, ಬಸವನಗುಡಿ ರಸ್ತೆ, chickaballapuraದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ಹಾಗೂ ನಮ್ಮ ಸಮಾಜದ ಪೂರ್ವಕವಾದಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಹಾಗೂ ಉಪಾಧ್ಯಕ್ಷರಾದಂತಹ ಜಿಲ್ಲಾ ಅನುಗುಣವಾಗಿ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರು ನಮ್ಮ ಜಿಲ್ಲಾಧಿಕಾರಿಗಳ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಳಿಯಲ್ಲ ಬೇಡ, ಇದರ ಅಂತರಂಗ ಒಂದು ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳ್ಬಿಟ್ಟು ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಇವರಿಗೆ ನಮ್ಮ ಜಿಲ್ಲಾ ಅಧಿಕಾರಿಗಳ ಪರವಾಗಿ ಹಾಗೂ ನಮ್ಮ ಸಮಾಜದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಗಣ್ಯರ ಪರವಾಗಿ ಹೃದಯಪೂರ್ವಕವಾದ
ಸ್ವಾಗತವನ್ನು ಬಯಸಿದಂತಹ ಈಶ್ವರಪ್ಪ.
ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಪಿ ರವೀಂದ್ರ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅನಿಲ್ ರವರು, ಕನ್ನಡ ಮತ್ತು ಸಂಸ್ಕೃತಿ ಸಹಾಯಕ ನಿರ್ದೇಶಕರು ಡಿಎಂ ರವಿಕುಮಾರ್, ವೀರಶೈವ ಸೇವಾ ಸಮಿತಿ ಅಧ್ಯಕ್ಷ ಗಿರೀಶ್ ರವರು, ವೀರಶೈವ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಮಹೇಶ್ ಬಸಾಪುರ, ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಅಧ್ಯಕ್ಷ ನಾರಾಯಣಸ್ವಾಮಿ, ಆರ್ಟಿಒ ಅಧಿಕಾರಿ ವಿವೇಕಾನಂದ, ಸಮುದಾಯದ ಮುಖಂಡರಾದ ಅರುಣ್ ಕುಮಾರ್, ಕಿರಣ್, ಮೋಹನ್, ರಾಜೇಂದ್ರ ಪ್ರಸಾದ್, ಶೈಲಜಾ, ಗೀತಾರಾಜ್ ಇದ್ದರು.
ಧನ್ಯವಾದಗಳನ್ನ ತಮ್ಮೆಲ್ಲರ ಪರವಾಗಿ ಅರ್ಪಿಸುತ್ತಿದ್ದೇನೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನಾವು
ಜಿಲ್ಲಾಧಿಕಾರಿ ಪಿ ರವೀಂದ್ರ ಮಾತನಾಡುತ್ತಾ, ಬಸವಣ್ಣನವರು ಸಮಾಜದಲ್ಲಿ ಅಂಕುಡೊಂಕು ತಿದ್ದಿದವರು. ಬಸವಣ್ಣ ಕಾಯಕವೇ ಕೈಲಾಸ ಎಂದು ತಿಳಿಸಿದರು. ಬಸವಣ್ಣನವರ ವಚನಗಳು ಪ್ರಪಂಚದಲ್ಲಿ ಅನೇಕ ಭಾಷೆಗಳಲ್ಲಿ ಹೊರತಂದಿದ್ದಾರೆ. ಎಲ್ಲರೂ ಸೇರಿ ಸಮ ಸಮಾಜ ಕಟ್ಟಬೇಕು ಎಂದು ತಿಳಿಸಿದರು.
ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಷಯದಲ್ಲಿ ಆಗಿರ್ಬೋದು, ಬದಲಾವಣೆಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಕ್ರಾಂತಿಕಾರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ಜನರು ಜೀವನವನ್ನು ಯಾವ ರೀತಿ ಮಾಡಬೇಕು ಎಂಬುದಾಗಿ ಜನರಿಗೆ ಸನ್ಮಾರ್ಗವನ್ನು ದಲ್ಲೇನೆ ಈಗಿನ ನಾವು ಏನು ಸಂಸತ್ ಅಂತೇಳಿ ನಾವು ಕರಿತೀವೋ ಆ ಒಂದು ಮಾದರಿಯಲ್ಲಿನೇ 12ನೇ ಶತಮಾನದ ಕಾಲಕ್ಕೇನೆ ಎಲ್ಲ ವಚನಕಾರರನ್ನ ಒಂದೆಡೆ ಸೇರಿಸಿ ಸಂಸತ್ತನ್ನ ನಿರ್ಮಾಣ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸ್ತರದ ಜನರನ್ನು ಕೂಡ ಅವರ ಒಂದು ಸಂಸ್ಥಾನದಲ್ಲಿ ಇಟ್ಕೊಂಡು ಕಾಯಕವೇ ಕೈಲಾಸ, ಕಾಯಕವಲ್ಲದೆ ಮತ್ತೇನಿಲ್ಲ ಎಂಬತಕ್ಕಂಥ ಮಾತನ್ನ ಹೇಳ್ತಾ ಶರಣರ ನುಡಿಗಳನ್ನ ನುಡಿಯುತ್ತಾ ಬಹಳ ಸರಳವಾಗಿರ್ತಕ್ಕಂಥ ಮಾತುಗಳ ಮೂಲಕ, ವಚನಗಳ ಮೂಲಕ ನಮ್ಮೆಲ್ಲರಿಗೂ ಕೂಡ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಒಂದು ಕೆಲಸ ಮಾನವತಾವಾದಿ ವಿಶ್ವಗುರು ಅಂತೇಳಿ ಏನು ಇವತ್ತು ನಾವು ಸಾಂಸ್ಕೃತಿಕ ನಾಯಕರು ಅಂತ ನಾವೇನು ಕರಿತಾ ಇದ್ದೀವಿ, ಅಂತಹ ಸ್ಥಾನವನ್ನ ಬಸವಣ್ಣನವರು ನಮಗೆ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಇವತ್ತು ಬಸವಣ್ಣನವರ ಒಂದು ವಚನಗಳು ಏನಿದಾವೆ, ಕರ್ನಾಟಕ ಮಾತ್ರವಲ್ಲದೆ ಪ್ರಪಂಚದ ಅನೇಕ ಭಾಷೆಗಳಿಗೆ ಇವತ್ತು ಬಸವಣ್ಣನವರ ವಚನಗಳನ್ನ ತರ್ಜುಮೆಯನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಬಿಜ್ಜಳನ ಆಸ್ಥಾನದಲ್ಲಿ ಧನ ಇದೆಲ್ಲನೂ ಕೂಡ ಮೇಂಟೈನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಅಂತ ಒಂದು ಮಂತ್ರಿಯಾಗಿ ರಾಜ್ಯವನ್ನ ಮುನ್ನಡೆಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆರ್ಥಿಕ ಸವಲತ್ತುಗಳನ್ನ ಹೇಗೆ ಜನರಿಗೆ ತಲುಪಿಸಬೇಕು, ರಾಜ್ಯಭಾರವನ್ನ ಮಾಡಬೇಕಾದ್ರೆ ಆರ್ಥಿಕ ಸಮತೋಲನವನ್ನು ಯಾವ ರೀತಿ ಕಾಪಾಡಿಕೊಳ್ಳಬೇಕೆಂಬತಕ್ಕಂತಹ ಜಾಗರೂಕತೆಯನ್ನು ವಹಿಸಿ ರಾಜ್ಯಭಾರವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ಅವರು ಕೆಲಸವನ್ನ ಮಾಡಿದರು. ಬರೀ ಭಂಡಾರವನ್ನ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಭಕ್ತಿ ಭಂಡಾರಿ ಬಸವಣ್ಣ ಅಂತಲೂ ಕೂಡ ಅವರು ಕರೆಸ್ಕೊಂಡ್ರು. ದೇವರನ್ನ ನಾವು ಒಲಿಸ್ಕೊಳ್ಬೇಕಂದ್ರೆ ಆಡಂಬರವನ್ನು ಬಿಟ್ಟು ಆ ಶಿವನನ್ನ ನಾವು ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತೇಳಿ ಹೇಳ್ತಾ ಇದ್ದಾರೆ. ಯಾರೇ ಆಗಲಿ ಶಿವನನ್ನ ನಾವು ಪ್ರಾರ್ಥಿಸ್ಬೇಕು ಅಂದ್ರೆ ಆಡಂಬರ ಬೇಕಾಗಿಲ್ಲ. ಅವನನ್ನ ಭಕ್ತಿಯಿಂದ ಒಮ್ಮೆ ಕರೆದರೆ ಸಾಕು, ಆ ಶಿವ ನಮಗೆ ಒಲಿಯುತ್ತಾನೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಕಾಯಕವೇ ಕೈಲಾಸವೆಂದು ಹೇಳಿದಂತಹ ಮಹಾವ್ಯಕ್ತಿ. ಹಾಗಾಗೇನೆ ನಮ್ಮ ಶಕ್ತಿ ಕೇಂದ್ರವಾಗಿರ್ತಕ್ಕಂತಹ ವಿಧಾನಸೌಧದ ಮೇಲೆ ಕಾಯಕವೇ ಕೈಲಾಸ ಎಂಬತಕ್ಕಂಥ ಒಂದು ಮಾತನ್ನಲ್ಲಿ ಕೆತ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹಾಗಾಗಿ ಕಾಯಕ ಜೀವಿಗಳಾಗಿರ್ತಕ್ಕಂಥ ಬಸವಣ್ಣನವರು ತಾವಷ್ಟೇ ಅಲ್ಲ, ಹಲವಾರು ಶರಣ ಶರಣೆಯರನ್ನ ಬೆಳೆಸಿದಂಥವರು, ಅವರೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥವ್ರು. ಬಸವಣ್ಣನವರು ಬಾಗೇವಾಡಿಯಲ್ಲಿ ಜನಿಸಿರ್ತಕ್ಕಂಥದ್ದು. ನಂತರದ ಇಂತಹ ವಿಷಯಗಳು ಬಂದಂಥ ಒಂದು ಸಂದರ್ಭದಲ್ಲಿ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ ಅಂತೇಳಿ ಹೇಳಿರ್ತಕ್ಕಂಥ ಮಾತನ್ನು ನಾವು ಕಾಣ್ಬೋದು. ಇವತ್ತು ನಾವು ನಮ್ಮ ದೇಹ ಅಂತಕ್ಕಂಥದ್ದೇ ಒಂದು ದೇಗುಲ ಇದ್ದಾಗ, ನಮ್ಮ ಮನಸ್ಸು ಅಂತಕ್ಕಂಥದ್ದು ಒಂದು ಶಕ್ತಿ. ಹಾಗಾಗಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಮನಸ್ಸನ್ನ ನಾವೆಲ್ಲರೂ ಕೂಡ ಚೆನ್ನಾಗಿ ತಿಳ್ಕೊಂಡು ನಡೆದ್ರೆ, ಸರಿಯಾದ ರೀತಿಯಲ್ಲಿ ಕಾಯಕವನ್ನು ನಾವು ಮಾಡಿದ್ರೆ ಆ ಕಾಯಕದ ಮೂಲಕ ಒಂದು ಸಮ ಸಮಾಜವನ್ನ ಕಟ್ಬೋದು ಎಂಬತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ನಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮೇಲು ಕೀಳು ಎಂಬ ಭೇದವಿಲ್ಲದೆ ಕಾಯಕ ಮಾಡ್ತಕ್ಕಂಥ ವಿಷಯದಲ್ಲಿ ಪ್ರತಿಯೊಬ್ಬರು ಕೂಡ ಮುಖ್ಯ. ಅವರು ಬಟ್ಟೆ ತೊಳೆಯೋರು ಇರ್ಬೋದು, ಕುಂಬಾರ ಕೆಲಸವನ್ನ ಮಾಡ್ತಕ್ಕಂಥವ್ರು ಇರ್ಬೋದು, ಚಿನ್ನದ ಕೆಲಸವನ್ನ ಮಾಡ್ತಕ್ಕಂಥವ್ರು ಇರ್ಬೋದು, ವ್ಯವಸಾಯ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಯಾವುದೇ ಕಾಯಕವಾಗಿರಲಿ, ಅದು ದೊಡ್ಡ ಕೆಲಸ ಇರಲಿ ಚಿಕ್ಕ ಕೆಲಸ ಇರಲಿ, ಪ್ರತಿಯೊಂದು ಕೂಡ ಬಹಳ ಮುಖ್ಯನೇ. ಯಾಕೆಂದ್ರೆ ಒಬ್ಬ ದೇವಾಲಯದಲ್ಲಿ ಒಬ್ಬ ಕೆಲಸ ಮಾಡುವಂಥವ್ರು, ಕಸ ಗುಡಿಸೋನು ಇದ್ರೂ ಕೂಡ ಅದನ್ನು ಕೂಡ ನೀಟಾಗಿ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ.
ಉಪನ್ಯಾಸ ನಡೆಸಿಕೊಟ್ಟ ಪತ್ರಕರ್ತರು ಎನ್ ಚಂದ್ರಶೇಖರ್ ರವರು.
ಜಾತಿಗೆ ಪ್ರತಿರೋಧ ಒಡ್ಡೋದಾಗಿತ್ತು. ಆದರೆ 900 ವರ್ಷಗಳ ನಂತರವೂ ಕೂಡ ನಾವು ಜಾತಿಯನ್ನು ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ ನಾವು ವಚನ ಚಳುವಳಿಯ ಮತ್ತು ಅದರ ನೇತೃತ್ವ ವಹಿಸಿದ ಬಸವಣ್ಣನವರ ಆಶಯಗಳನ್ನು ನಾವು ಈಡೇರಿಸೋದ್ರಲ್ಲಿ, ಫುಲ್ಫಿಲ್ ಮಾಡೋದ್ರಲ್ಲಿ ನಾವೆಲ್ಲ ಸೋತಿದ್ದೇವೆ ಅಂತ ಅರ್ಥ. ಅದಕ್ಕೆ ನಾವೆಲ್ಲರೂ ಕಾರಣ ಆಗಿದ್ದೇವೆ, ಈ ಸಮಾಜ ಕಾರಣ ಆಗಿದೆ. ಏನು ಈ ಭಾರತೀಯ ಸಮಾಜ ಸಾವಿರಾರು ವರ್ಷಗಳಿಂದ ಏನು ನಡ್ಕೊಂಡು ಬಂದಿದೆ, ಬೇರೆ ದೇಶಗಳಲ್ಲಿ ಬಹುಶಃ ಈ ಸಮಸ್ಯೆ ಇಲ್ಲ, ಈ ಜಾತೀಯತೆ ಸಮಸ್ಯೆ ಇಲ್ಲ. ಭಾರತದಲ್ಲಿ ಒಂದು ಜಾತಿ, ಅದರಲ್ಲೂ ಕೂಡ ಜಾತಿ ಹೆಸರಲ್ಲಿ ತಾರತಮ್ಯ, ಮೇಲು ಕೀಳು, ಮೌಢ್ಯಗಳು, ಕಂದಾಚಾರಗಳು ಎಷ್ಟಿದೆ ಅಂತ ಹೇಳಿದ್ರೆ ಬಹುಶಃ ಅವುಗಳೆಲ್ಲವನ್ನೂ ಕೂಡ ಬಸವಣ್ಣನವರು ಆವತ್ತಿನ ಕಾಲಕ್ಕೆ ಎಲ್ಲರನ್ನೂ, ಆವತ್ತಿನ ಸಮಾಜವನ್ನ ಎದುರಾಕೊಂಡು ವಿರೋಧ ಮಾಡಿರೋದು ಇದೆಯಲ್ಲ, ಬಹುಶಃ ಅದು ಎಲ್ಲರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಬಸವಣ್ಣನವರನ್ನ ಏನಂತ ಕರೀತಾರೆ ಅಂದ್ರೆ ಯುಗ ಪುರುಷ ಮತ್ತು ಯುಗ ಪ್ರವರ್ತಕ ಅಂತ ಕರೀತಾರೆ. ಇವತ್ತು ಬಸವಣ್ಣನವರು ಪ್ರಾತಸ್ಮರಣೀಯರು. ನಾವು ಅನೇಕ ಜನರನ್ನ ಬೆಳಗ್ಗೆ ಇದ್ದು ಒಂದು ನಮಸ್ಕಾರ ಹಾಕಿ ತಿಳ್ಕೋಬೇಕು ಅಂತ ಒಂದು ಪಟ್ಟಿಯಲ್ಲಿ ನಮ್ಮ ಬಸವೇಶ್ವರರು ಅಥವಾ ಬಸವಣ್ಣನವರು ಖಂಡಿತ ಬರ್ತಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಗೌರವ ಕೊಡಬೇಕು. ಮತ್ತೆ ಅವರನ್ನು ಪೂಜ್ಯನೀಯ ಭಾವನೆಯಿಂದ, ಆರಾಧನಾ ಭಾವನೆಯಿಂದ ನೋಡೋದ್ರ ಜೊತೆಗೆ ಅವರು ಏನು ಹೇಳಿದ್ದಾರೆ ಈ ಸಮಾಜಕ್ಕೆ, ವಚನಗಳ ಮುಖಾಂತರ ಏನು ಹೇಳೋಗಿದ್ದಾರೆ, ಅವುಗಳನ್ನ ನಾವು ಪಾಲಿಸದೇ ಇದ್ರೆ, ಜೀವನದಲ್ಲಿ ಅಳವಡಿಸ್ಕೊಳ್ದೇ ಇದ್ರೆ ಖಂಡಿತ ನಾವು ಎಷ್ಟು ಬಸವ ಜಯಂತಿಗಳನ್ನು ಮಾಡಿದ್ರೂ ಕೂಡ ಅದು ಖಂಡಿತ ಕೇವಲ ಯಾಂತ್ರಿಕ ಕಾರ್ಯಕ್ರಮಗಳಾಗುತ್ತೆ. ಇದು ಕೇವಲ ಬಸವ ಜಯಂತಿಗೆ ಸೀಮಿತ ಅಲ್ಲ, ಅನೇಕ ಮಹನೀಯರ ಜಯಂತಿಗಳು ಕೂಡ ಹಾಗೆ ಆಗ್ತಾ ಇದೆ. ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ 28ರಿಂದ 30 ಜಯಂತಿಗಳಿದೆ. ಅವ್ರು ಯಾವಾಗಲೂ ಸಮಸ್ಯೆ ಏನು ಅಂತ ಹೇಳಿದ್ರೆ, ಕನ್ನಡ ಸಂಸ್ಕೃತಿ ಇಲಾಖೆಯವ್ರಿಗೆ ಆ ಸಮುದಾಯಗಳನ್ನ ಸೇರಿಸೋದು, ಜನ ಸೇರಿಸೋದು ಅದು ದೊಡ್ಡ ಸವಾಲದು. ಆದರೆ ಬಹುಶಃ chickaballapuraದಲ್ಲಿ ಏನು ಬಸವ ಅಭಿಮಾನಿಗಳು, ಬಸವ ಅನುಯಾಯಿಗಳು ಈ ರೀತಿ ಸ್ವಯಂ ಪ್ರೇರಿತರಾಗಿ ಒಂದಷ್ಟು ಜನ ಬಂದು ಬಸವಣ್ಣನವರನ್ನ ನಿಜಕ್ಕೂ ಕೂಡ ಗೌರವಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಜೋರ ಚಪ್ಪಾಳೆ ತಟ್ಟಿ.
ಜೊತೆಗೆ ಸಮಾನತೆಯ ಸಮಾಜದ, ಸರ್ವತೋಮುಖ ಅಭಿವೃದ್ಧಿಯ ಸಮಾಜದ.